ಈ ವರ್ಷ ಅಂತೂ ಟ್ರಿಪ್ಸ್ ಮೈಟ್ಸ್ ಬೇರೆ ಕೆಮಿಕಲ್ಗಂತೂ ಕಂಟ್ರೋಲ್ ಬರ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇದು ಕಂಟ್ರೋಲಾಗೆ ಐತಿ ಇದು.
ಕಂಟ್ರೋಲ್ ಬರಲಿಲ್ಲ ಅಣ್ಣ, ಹೊಡೆದ್ವಿ ಫಸ್ಟಿಗೆ ಕೆಮಿಕಲ್ ಹೊಡೆದ್ವಿ ಅಣ್ಣ, ಕಂಟ್ರೋಲಿಗೆ ಬರಲಿಲ್ಲ.
ಇದು ಭಾಳ ಚೆನ್ನಾಗಿ ಕಂಟ್ರೋಲ್ ಇದೆ. ಹಾಂ ಹಾಂ.
ಮತ್ತೆ ಇದೇ ಪ್ರಾಡಕ್ಟಿಗೆ ಬಂದ್ವಿ ಅಣ್ಣ. ಹೋದ ವರ್ಷ ಕಂಟಿನ್ಯೂ ಮಾಡಿದ್ವಿ.
ಹ್ಞೂ ಹ್ಞೂ.
ಫಸ್ಟಿಗೆ ಸಣ್ಣ ಗಿಡಕ್ಕೆ ಇದನ್ನ ಯಾಕೆ ಹೊಡ್ಯೋದು ಅಂತ ಹೇಳಿ ಸುಮ್ಮನೆ ಬಿಟ್ಟಿದ್ವಿ.
ಈ
ಮತ್ತೆ ಇವಾಗ ಕಂಟ್ರೋಲ್ ಆಲ್ದಕ್ಕೆ ಮತ್ತೆ ಇದೇ ಪ್ರಾಡಕ್ಟಿಗೆ ಬಂದ್ವಿ ಅಣ್ಣ.
ಆಯುಷ್. ನಮಸ್ಕಾರ ಅಣ್ಣ, ನಿಮ್ಮೂರು?
ದಮ್ಮೂರಣ್ಣ.
ದಮ್ಮೂರು, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು.
ಹ್ಞೂ, ಬಳ್ಳಾರಿ ಜಿಲ್ಲೆ, ಕುರುಗೋಡು ತಾಲೂಕು,
ಕುರುಗೋಡು ತಾಲೂಕು.
ಕುರುಗೋಡು ತಾಲೂಕು.
ದಮ್ಮೂರು ಗ್ರಾಮ, ಗಾದ್ಲಿಂಗ ಅಂತ ಹೇಳಿ.
ನಿಮ್ಮ ಹೆಸರು? ಗಾದಲಿಂಗ. ಗಾದಲಿಂಗ, ದಮ್ಮೂರು.
ಹ್ಞೂ.
ಏನು ಹೊಡೆದಿದ್ರಿ ನೀವು ಫಸ್ಟಿಗೆ?
ಫಸ್ಟಿಗೆ ಆಯುಷ್ YK star ಹೊಡೆದ್ವಿ.
ಆಯುಷ್ YK star. ಅವಾಗ ಹೆಂಗಿತ್ತು ಹೊಡಿಕೆ ಒಳ್ಳಾರಕ್ಕಿಂತ ಮುಂಚೆ?
ಭಾಳ ಸಣ್ಣಗಿತ್ತಣ್ಣ ಗಿಡ, ಭಾಳ ತೊಟಗಿತ್ತು. ಮೈಟ್ಸ್ ಟ್ರಿಪ್ಸ್ ಜಾಸ್ತಿ ಇತ್ತು.
ಹಾಂ, ಈ ವರ್ಷ ಟ್ರಿಪ್ಸು ಮೈಟ್ಸು ಸ್ವಲ್ಪ ಮುದ್ರ ಜಾಸ್ತಿ ಅಂತ ಕೇಳಿದೆ. ಹೌದು.
ಫುಲ್ ಅದೇ ಭಾಳ
ಈ ಯಾವ ಕೆಮಿಕಲ್ ಏನು ಹೊಡೆದ್ರೆ ಕಂಟ್ರೋಲ್ ಬರ್ತಾ ಇದಾವ?
ಕಂಟ್ರೋಲ್ ಬರಲಿಲ್ಲ ಅಣ್ಣ, ಅದಕ್ಕೆ ಮತ್ತೆ ಇದಕ್ಕೆ ಬಂದ್ವಿ.
ಹೌದಾ?
ಓಕೆ.
ಅದಕ್ಕೆ ಏನು ಕಂಟ್ರೋಲ್ ಬರ್ಲಾದಕ್ಕೋಸ್ಕರನೇ ನೀವು YK star AYUSH spray ಮಾಡ್ಕೊಂಡ್ರಿ. YK star AYUSH spray ಮಾಡ್ಕೊಂಡ್ಮೇಲೆ ಟ್ರಿಪ್ಸು ಮೈಟ್ಸು ಮುದ್ರು ಗ್ರೋತು ಹುಳ ಎಲ್ಲ ಕ್ಲಿಯರ್ ಆಯ್ತಾ?
ಎಲ್ಲ ಕ್ಲಿಯರ್ ಆದವು, ಎಲ್ಲ ಕ್ಲಿಯರ್ ಆದವು.
ಎಲ್ಲ ಕ್ಲಿಯರ್ ಆಯ್ತು. ಹಾಂ.
ಸೆಕೆಂಡ್ ಡೋಸ್ ಮತ್ತೆ ಅದೇ ಕಂಪ್ನಿ ತಗೊಂಬಂದವ್ರಿ.
ಹೌದಾ? ಮತ್ತೆ ಯಾವ ತಗೊಂಬಂದ್ರಿ?
ಆಯುಷು ಆಕ್ಸ್ವೆಜ್
ಆಯುಷ್ ಆಕ್ಸಿವೆಜ್. ಮತ್ತೆ ಇನ್ನೊಂದ್ಸಲ ಸ್ಪ್ರೇ ಮಾಡ್ರಿ.
ಇನ್ನೊಂದು ತೊಡಸ್.
ಅಂದ್ರೆ ಈಗ ಎರಡು ಸ್ಪ್ರೇ ಮಾಡಿರಿ ನೀವು.
ಹ್ಞೂ,
ಎರಡು ಸ್ಪ್ರೇ ಮಾಡಿದ್ಮೇಲೆ ಮತ್ತೆ ಹೆಂಗೆ ಅನಿಸುತ್ತೆ ನಿಮಗೆ?
ಭಾಳ ಚೆನ್ನಾಗೈತಣ್ಣ.
ಈಗ ಟ್ರಿಪ್ಸು ಮೈಟ್ಸ್ ಏನೇನು ಕಾಣ್ತದ?
ಏನಿಲ್ಲ ಅಣ್ಣ, ಭಾಳ ಕ್ಲಿಯರಿಟಿ ಐತಣ್ಣ.
ಹಾಂ. ಮುದ್ರು ಹುಳ ಹೌದಾ?
ಮುದ್ರ ಗಿದ್ರ ಏನಿಲ್ಲ, ಭಾರಿ ಕ್ಲಿಯರಿಟಿ ಐತೆ. ಹುಳ ಗಿಳ ಅದ್ರಾಗೆ ಹೋಗ್ತಾವಣ್ಣ, ವೈಕೆಸ್ಟಾರ್ನಾಗ ಹೋಗ್ತಾವ,
YK ಸ್ಟಾರಲ್ಲಿ ಹುಳ ಹೋಗ್ತತೆ, ಹುಳ ಏನಿರಲ್ಲ, ಮುದ್ರು ಹೋಗ್ತತೆ, ಗ್ರೋತು.
ಏನಿರಲ್ಲ. ಹಾಂ, ನೋಡಿ ಸರ್.
ಒಂದ್ಸಲ ಗಿಡ ನೋಡ್ತೀರಾ ಮತ್ತೆ? ಭಾಳ ಚೆನ್ನಾಗೈತೆ. ಒಂದು ಟ್ರಿಪ್ಸ್ ಇಲ್ಲ, ಮೈಟ್ಸ್ ಇಲ್ಲ.
ಇಲ್ಲ, ಭಾಳ ಇದು ಆಯುಷಿಗೆ ಆಕ್ಸ್ವೆಜ್ಜಿಗೆ ಭಾಳ ಕ್ಲಿಯರ್ ಐತೆ ಅಣ್ಣ.
ಹ್ಞೂ ಹ್ಞೂ. ಎರಡು ಸ್ಪ್ರೇಗೆ
ಈ YK star ಹೊಡೆಯೋದ್ರಿಂದ ಯಾವ ಥರ?
ಇದು ಸೈಡ್ ಲಾಕ್ ಕೂಡ ಬಂದವ, ಸೈಡ್ ಲಾಕ್ ಭಾಳ ಬರ್ತಾವಣ್ಣ.
ನೋಡಿ ಈ YK star ಆಕ್ಸಿವೆಜ್ YK ಸ್ಟಾರ್ಗೆ.
Side lock number 1 okay sir.
ಆಕ್ಸ್ವೆಜ್ಜಿಗೆ ಬರ್ತಾವಣ್ಣ, ಸೈಡ್ ಲಾಕ್ ಆಕ್ಸ್ವೆಜ್ಜಿಗೆ ಭಾರಿ ಬರ್ತಾವ.
ಮುದ್ರೆ ಎಲ್ಲ ಕ್ಲೀನ್, ಟ್ರಿಪ್ಸ್ ಇಲ್ಲ, ಮೈಟ್ಸ್ ಇಲ್ಲ.
ಹ್ಞೂ, ಮುದ್ರ ಕ್ಲೀನ್ ಆಗೈತೆ.
ಮತ್ತೆ ನೆಕ್ಸ್ಟ್ ಈಗ ವಾಯಂತ್ರ ಸ್ಪ್ರೇ ಮಾಡ್ಕೋಬೇಕು ಅನ್ಕೊಂಡಿರಾ?
ಹಾಂ, ವಾಯಂತ್ರ ಆಕ್ಸ್ವೆಜ್ ಹಾಕೋಣ ಅನ್ಕೊಂಡಿದ್ವಿ.
ವಾಯಂತ್ರ ಆಕ್ಸಿವೆಜ್.
ಹ್ಞೂ
ನೀವು ಸ್ವಾಮಿ, ನೀವು ಹೊಡೆದಿದ್ರ ಅಂತಂದ್ರಲ್ಲ ವಾಯಂತ್ರ, ನಿಮ್ಮ ಅಭಿಪ್ರಾಯ ಹೆಂಗಿದೆ ಮತ್ತೆ ವಾಯಂತ್ರ?
ನಂಬರ್ 1 ಐತೆ ರಿಸಲ್ಟ್. ಓಕೆ.
ಹೆಂಗಿದೆ ಮತ್ತೆ? ನೀವು ಲಾಸ್ಟ್ ಇಯರ್ ಎಕ್ಸ್ಪೀರಿಯನ್ಸ್ ಹೆಂಗ ಏನಾಗಿದೆ ನಿಮಗೆ?
ನನಗಂತೂ ಅದಂತೂ ಒಪ್ಪೈತೆ ಅಣ್ಣ, ಒಪ್ಪೈತೆ.
ಒಪ್ಪಿದೆ ವಾಯಂತ್ರ.
ಅದನ್ನ ಬಿಟ್ಟು ನಾನು ಬೇರೆ ಪ್ರಾಡಕ್ಟ್ ಬೇಕಿಲ್ಲ ನನಗೆ, ಅದನ್ನೇ ಹೊಡೆಯೋದು ನಾನು.
ಹ್ಞೂ, ಹೊಡೆದಿದೆ ಅದನ್ನೇ ವಾಯಂತ್ರನೇ ಜಾಸ್ತಿ.
ಹೌದು ಹೌದು ಹೌದು
ನೀವು ಲಾಸ್ಟ್ 3 ವರ್ಷದಿಂದ ಬಳಸ್ತಾನೆ ಇದ್ರಿ ವಾಯಂತ್ರ.
ಹೌದಣ್ಣ, ನೀವು ಆಯ್ತು ಹೊಡೆದ್ಬಿಟ್ಟು ನಾನು ಇವಾಗ.
ಹ್ಞೂ, ಕಂಟಿನ್ಯೂ ಬಳಸ್ತಾ ಇದೀವಿ ಅಣ್ಣ.
ಹಾಂ. ಏನಂದ್ರೆ ಈ YK star ಆಕ್ಸಿವೆಜ್ಜು ಆಯುಷ್ YK star ನೀವು ಕಾಂಬಿನೇಷನ್ ಮಾಡ್ಕೊಂಡಿರ್ಲಿಲ್ಲ.
ಕಾಂಬಿನೇಷನ್ ಮಾಡ್ಕೊಂಡು ಹೊಡಿಬೇಕು.
ಹೌದಣ್ಣ,
ಈಗ ನೀವು ಈ ವರ್ಷ ಕಾಂಬಿನೇಷನ್
ಟ್ರಿಪ್ಸ್ ಮೈಟ್ಸ್ ಯಾವಾಗ ಇರ್ತಾವೋ ಅವಾಗ ಸ್ವಲ್ಪ ಕಾಂಬಿನೇಷನ್ ಮಾಡ್ಕೊಂಡು ಹೊಡ್ಕೋಬೇಕು.
ನೋಡ್ಕೊಂಡ್ರಿ. ಈಗ ಎರಡು ಸ್ಪ್ರೇಗಂತೂ ನಿಮ್ಮ ಗಿಡ ಫುಲ್ ಕ್ಲೀನ್ ಆಗ್ಬಿಟ್ಟಿದೆ, ಚೆನ್ನಾಗೈತೆ.
ಹಾಂ, ಕ್ಲಿಯರ್ ಆಯ್ತು, ಚೆನ್ನಾಗೈತೆ.
ಹ್ಞೂ ಹ್ಞೂ.
ನೆಕ್ಸ್ಟ್ ಇನ್ನು ವಾಯಂತ್ರ ಕಾಣ.
ನೆಕ್ಸ್ಟ್ ವಾಯಂತ್ರ.
ಹ್ಞೂ, ವಾಯಂತ್ರ
ಓಕೆ ಓಕೆ. ಮತ್ತೆ ನಿಮ್ದು ಏನು ಸ್ವಾಮಿ, ಹೆಂಗೆ ಹೆಂಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ರಿ ಮತ್ತೆ. ನೀವು ವಾಯಂತ್ರ ಹೊಡೆದಿರಲ್ಲ, ಹಾಂ, ಮತ್ತೆ ಹೆಂಗಿದೆ?
ಹೊಡೆದಿನ ಅಣ್ಣ.
ಟ್ರಿಪ್ಸು ಮೈಟ್ಸು ಮುದುರು ಎಲ್ಲ ಕ್ಲೀನ್ ಆಗ್ತತೆ.
ಹಾಂ, ಎಲ್ಲ ನಂಬರ್ 1 ರಿಸಲ್ಟ್.
ಆಗಲೇ ನೀವು ಒಂದು ರೌಂಡ್ ಕೂಡ ಮಾಡಿರಲ್ಲ?
ಹಾಂ, ಮಾಡಿ ನಾನು ಹೋದ ವರ್ಷ ಮಾಡೀನಿ, ಇವಾಗ ಮತ್ತೆ ಇವಾಗ ಈ ರೌಂಡ್ಗೂ ಇವಾಗ ಹೊಡೆದ್ಬಿಟ್ಟಿನಿ.
ಓಕೆ ಓಕೆ. ಮಾಡಿ ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತೆ.
ಎಷ್ಟು ದಿನ ಆಗಿದೆ ಹೊಡೆದು?
ಇನ್ನು ಇವತ್ತು ಅಂದ್ರೆ ಇವತ್ತು.
ಇವತ್ತು ಹೊಡೆದಿರಾ? Okay okay.
Okay,
YK ಲ್ಯಾಬ್ರೇಟ್ರಿಯಿಂದ ನಿಮ್ಗೆ ಏನಪ್ಪ ಸಂತೋಷ ಆಗ್ತಲ್ಲ?
ಹಾಂ, ಆರಾಮ ಐತಣ್ಣ ಪ್ರಾಡಕ್ಟ್.
ಈ ನಮ್ಮ ಪ್ರಾಡಕ್ಟ್ಸ್ ಎಲ್ಲ ಬಳಸ್ಬೋದು, ಇನ್ನು ಉಳಿದಿರೋ ರೈತರು ಕೂಡ ಹೇಳ್ಬೋದು.
ಹಾಂ, ಒಳ್ಳೆ ಒಳ್ಳೆ ಅಣ್ಣ ಹೇಳ್ಬೋದು.
ಹೇಳ್ತಾ ಇದಾರೆ ಸ್ವಾಮಿ, ನೀವೆಲ್ಲ ಉಳಿದಾರೆ.
ಹೋಗ್ತದಾರ.
ಭಾಳ ಮಂದಿ
ಭಾಳ ಜನ.
ಬಹಳ ಜನ ನಿಮ್ಮೂರಲ್ಲಿ ಹೊಡಿತಾ ಇದಾರೆ.
ಹೌದು ಹೌದು.
ಹ್ಮ್ ಹ್ಮ್ ನಿಮ್ಗಂತೂ ಬಹಳ ಸಂತೋಷ ಆಗಿದೆಲ್ಲ?
ಹೌದಣ್ಣ, ಹೌದಣ್ಣ.
ನಮ್ಮ ಪ್ರಾಡಕ್ಟ್ಸ್ ಇಂದ ಏನ್ ತೊಂದರೆ ಇಲ್ಲ?
ಏ ಪ್ರಾಬ್ಲಮ್ ಏನಿಲ್ಲ.
ಗಿಡ clear ಆದ್ರೆ ಸಂತೋಷ ಆದಂಗ ಅಣ್ಣ ಇನ್ನ.
ನಿಮ್ಗೆ ಅಷ್ಟಕ್ಕಿಂತ ಸಂತೋಷ ಇನ್ನೇನ್ ಇರ್ತದೆ? ಈ ವರ್ಷ ಅಂತೂ ಟ್ರಿಪ್ಸ್ ಮೈಟ್ಸ್ ಬೇರೆ ಕೆಮಿಕಲ್ಗಂತೂ ಕಂಟ್ರೋಲ್ ಬರ್ತಾ ಇಲ್ಲ.
ಇಲ್ಲ, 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 ಇದು ಕಂಟ್ರೋಲ್ ಐತಿ ಇದು.
ಇದು ಬಹಳ ಚೆನ್ನಾಗಿ ಕಂಟ್ರೋಲ್.
ಕೆಮಿಕಲ್ ಹೊಡೆದ್ವಿ ಅಣ್ಣ, ಕಂಟ್ರೋಲ್ ಬರ್ಲಿಲ್ಲ.
ಹಾ ಹಾ
ಮತ್ತೆ ಇದೇ ಪ್ರಾಡಕ್ಟ್ ಬಂದ್ವಿ ಅಣ್ಣ. ಹೋದ ವರ್ಷ ಕಂಟಿನ್ಯೂ ಮಾಡಿದ್ವಿ.
ಹ್ಮ್ ಹ್ಮ್
ಫಸ್ಟಿಗೆ ಸಣ್ಣ ಗಿಡಕ್ಕೆ ಇದನ್ನ ಯಾಕೆ ಹೊಡ್ಯೋದು ಅಂತ ಹೇಳಿ ಸುಮ್ನೆ ಬಿಟ್ಟಿದ್ವಿ.
ಈ
ಮತ್ತೆ ಇವಾಗ ಕಂಟ್ರೋಲ್ ಆಲ್ದಕ್ಕ ಮತ್ತೆ ಇದೇ ಪ್ರಾಡಕ್ಟ್ ಗೆ ಬಂದ್ವಿ ಅಣ್ಣ.
ಆಯುಷ್ YK star ಹೊಡ್ಕೊಂಡ್ಮೇಲೆ ಮತ್ತೆ ಆಕ್ಸಿವೆಜ್ ಆಯುಷ್ ಎರಡು ಸ್ಪ್ರೇ, ಆಲ್ಮೋಸ್ಟ್ ಎಲ್ಲ ಟ್ರಿಪ್ಸ್ ಮೈಟ್ಸ್ ಕ್ಲಿಯರ್. ಓಕೆ, ಸಂತೋಷ ಅಲ್ಲ ನಿಮ್ಗೆ ಅದ್ರಾಗ?
ಸಂತೋಷ ಅಣ್ಣ, ಸಂತೋಷ.
Okay, thank you, thank you.